ನಮಸ್ಕಾರ ಸ್ನೇಹಿತರೆ, ಪ್ರೀತಿಯ ಬಗ್ಗೆ ಕೆಲವು ಕವನಗಳನ್ನು ಹೇಳುತ್ತೇನೆ, ಕೇಳಿ ಆನಂದಿಸಿ. ನಾನು ರಾಜನಲ್ಲ, ಆದ್ರೆ ನೀನು ಯಾವ ರಾಣಿಗಿಂತ ಕಮ್ಮಿ ಇಲ್ಲ. ಕರೆದು ಬಿಡಲೆ ನಿನ್ನ ಹೆಸರನ್ನೊಮ್ಮೆ, ಇಳಿದು ಬಿಡಲೆ ನಿನ್ನ ಹೃದಯಕ್ಕೊಮ್ಮೆ. ಈ ಪ್ರೀತಿಯ ಒಲವೆಲ್ಲವೂ ನಿನಗೆ ತಾನೆ. ದೀಪವೇ ನಿನ್ನ ಕಣ್ಣು, ನನಗಾಗಿ ಬಂದ ಹೆಣ್ಣು, ನೀನೇ ನನ್ನವಳು ಇನ್ನು. ಕಟ್ಟಿಟ್ಟಿರುವೆ ಮನಸ್ಸಲ್ಲಿ ನಿನಗಾಗಿ ಒಂದು ಅರಮನೆಯ, ಮಾಡಿಕೂ ಬಂದು ನನ್ನನ್ನು ನಿನ್ನ ಇನಿಯ. ಕನಸಲ್ಲಿ ಕಾಡುವ ಗೆಳತಿ, ಎದೆಯಲ್ಲಿ ನೆಲೆಯೂರಿದ ಪ್ರೇಯಸಿ, ನಿನ್ನ ಪ್ರೇಮದ ಅಮಲಿನಲ್ಲಿ ತೇಲುತ್ತಿರುವೆ, ಒಂದಾಗುವ ಹೆಬ್ಬಯಕೆಯಲಿ. ಏ ಹುಡುಗಿ, ಸುಮ್ಮ ಸುಮ್ಮನೆ ನಿನ್ನ ಹೀರೋಯಿನಿ ಅಂತ ಒಪ್ಪಕೊಂಡಿಲ್ಲ, ನೀ ನನ್ನ ಲೈಫ್ ಟೈಮ್ ಕ್ರಶು ಕಣೆ. ಹೇ ಚಿನ್ನ, ನಿನ್ನ ಪ್ರೀತಿಯ ಮೋಡಿಗೆ ನಾ ಬಿದ್ದೆ ಬಲೆಗೆ, ಸಿಲುಕಿದ ಮೀನಿನ ಹಾಗೆ ಸೋತು ಹೋಯ್ತು ಚಲುವೆ ನನ್ನ ಮನಸ್ಸು. ನಿನ್ನ ಅಂದ ಕಂಡಾಗ ತೋರುವೆ ನಿನಗೆ ಪ್ರೀತಿ, ಸ್ವಾರ್ಥವಿಲ್ಲದ ರೀತಿ. ಸ್ವೀಕರಿಸು ನೀ ನನ್ನ ಪ್ರೀತಿ, ಆನಂದಿಸುವೇನು ಎಂದು. ನೀನೇ ನನ್ನ ಬಾಳ ಪ್ರತೀತಿ. ಬಿಡಿಸಲಾಗದ ಪ್ರೀತಿ ನಮ್ಮದು, ದೂರಾಗದ ಪ್ರೇಮ ನಮ್ಮದು. ಹೇ ಚಿನ್ನ, ನಿನ್ನ ಪ್ರೀತಿಯ ಮೋಡಿಗೆ ನಾ ಬಿದ್ದೆ ಬಲೆಗೆ, ಸಿಲುಕಿದ ಮೀನಿನ ಹಾಗೆ ಸೋತು ಹೋಯ್ತು ಚಲುವೆ ನನ್ನ ಮನಸ್ಸು. ನಿನ್ನ ಅಂದ ಕಂಡಾಗ. ಗೊತ್ತೋ ಗೊತ್ತಿಲ್ಲದೇನೋ ಈ ಹೃದಯ ನಿನ್ನ ತುಂಬಾ ಪ್ರೀತಿ ಮಾಡಿ ಬಿಟ್ಟಿದೆ. ಅದೆಷ್ಟೇ ದಿನಗಳು ಕಳೆಯಲಿ ನಾ ನಿನಗೋಸ್ಕರ ಕಾದಿರುವೆ. ಒಂದು ವೇಳೆ ನಾಳೆ ನಾ ಇಲ್ಲಂದ್ರೆ ನನ್ ಗೋರಿ ಮೇಲೆ ಒಂದು ಹೂ ಇಟ್ಟು ಹೇಳಿ ಬಿಡು, ಸ್ಟೂಪಡ್ I love you ಅಂತ. ಗೆಳತಿ, ಕಳೆದು ಹೋದ ಕ್ಷಣಗಳನ್ನು ನೆನಪಿಸಿಕೊಂಡು ಕುಳಿತಾಗ ನನ್ನ ನಾನೇ ಮರೆತದ್ದು ನನಗೆ ನೆನಪಾಗಲೇ ಇಲ್ಲ. ನನ್ನ ಜೀವನದಲ್ಲಿ ಆ ದೇವರು ನನಗೆ ಕೊಟ್ಟ ದೊಡ್ಡವರ ಅದು ನಿನ್ನ ಜೊತೆ ಪರಿಚಯ, ನನಗೆ ಕೊಟ್ಟ ಅದೃಷ್ಟ ನಿನ್ನ ಪ್ರೀತಿ. ಸಿಗಲ್ಲ ಅಂತ ಗೊತ್ತಿದ್ರೂ ನಾವು ಅದನ್ನೇ ಇಷ್ಟ ಪಡ್ತೀವಿ. ಯಾಕೆ ಗೊತ್ತಾ? ಸಿಗುವ ನೂರು ವಸ್ತುಗಳಿಗಿಂತ ಸಿಗದೇ ಇರುವ ಒಂದು ವಸ್ತು ಮಾತ್ರ ಮನಸ್ಸನ್ನು ಗೆದ್ದಿರುತ್ತೆ. ಒಂದು ನಿಮಿಷ ನನ್ನ ಕಣ್ಣಲ್ಲಿ, ಒಂದು ಕ್ಷಣ ನನ್ನ ಮನಸ್ಸಿನಲ್ಲಿ ಇರು, ನನ್ನ ನೋವಿನ ಭಾವ ನಿನಗೆ ತಿಳಿಯುತ್ತದೆ. ನೀವು ಮಾತನಾಡಿದರೆ ನೀವು ಕೇಳಲು ಬಯಸುತ್ತೀರಿ, ಆದರೆ ನೀನು ಮಾತನಾಡಿದ ಕ್ಷಣದಲ್ಲಿ ನಾನು ನಿನ್ನ ಕಣ್ಣಲ್ಲಿ ಮರೆಯಾಗುತ್ತೇನೆ. ನೀನು ಒಂಥರ ಗೋಲ್ಡ್ ಅನ್ಕೊಂಡಿದ್ದೆ ನನ್ನ ಬದುಕಲ್ಲಿ, ಗೊತ್ತಾಗಿದ್ದು ಗೋಲ್ಡ್ ಅಲ್ಲ, ಪ್ಯೂರ್ ಡೈಮಂಡ್ ಅಂತ. ಈ ಜೀವಕ್ಕೆ ಅವಳೊಬ್ಬಳೆ ಗೆಳತಿ, ಅವಳೇ ನನ್ನ ಜೀವದ ಒಡತಿ. ಕೃಷ್ಣನ ತರ ಪ್ರೀತಿ ಮಾಡೋದು ಕಲಿತ ಮೇಲೆ ಕೃಷ್ಣನ ತರ ತ್ಯಾಗ ಮಾಡೋದು ಕಲಿಬೇಕು ಅಲ್ವಾ? ಎಂದಿಗೂ ಸಿಗದ ಪ್ರೀತಿ ನಿನ್ನದು, ಆದರೂ ನಿನ್ನನೇ ಪ್ರೀತಿಸುವ ಹೃದಯ ನನ್ನದು. ಹೆಚ್ಚು ಪ್ರೀತಿ ಅಮ್ಮನ ಮೇಲೆ, ಹುಚ್ಚು ಪ್ರೀತಿ ನನ್ನವಳ ಮೇಲೆ. ಕಣ್ಣಿಂದ ನೋಡಿ ಇಷ್ಟಪಟ್ಟಿಲ್ಲ, ನಿನ್ನ ಮನಸ್ಸಿನಿಂದ ನೋಡಿ ಇಷ್ಟಪಟ್ಟಿದ್ದು, ಅದಕ್ಕೆ ಮರೆಯೋಡುಕ್ಕೆ ಆಗ್ತಾ ಇಲ್ಲ. ಅವಳ ಒಂದು ನಗುಸಾಕು ನನ್ನ ದಿನಚರಿ ಬದಲಾವಣೆಗೆ. ಸಿಗಲಾರದಷ್ಟು ದೂರ, ಮರೆಯಲಾಗದಷ್ಟು ಭಾರ ಅವಳ ಪ್ರೀತಿ. ಕನ್ನಡಿ ಏತಕೆ ಬಂಗಾರದ ಹೆಣ್ಣಿಗೆ, ಯಾರಿಲ್ಲ ಹೋಲಿಕೆ ಕಲಿಯುಗದ ರಾಧೆಗೆ. ಸಿಗ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಆದ್ರೆ ಅವಳು ಅಂದ್ರೆ ನನ್ನೆ ತುಂಬಾ ಇಷ್ಟ. ಹೇಗೆ ವರ್ಣಿಸಲಿ ಅವಳ ಅಂದವ, ಕುಡಿ ನೋಟದ ನನ್ನ ಹುಡುಗಿ ಚಂದವ. ನಿನ್ನ ಮೇಲೆ ಪ್ರೀತಿ ಹೇಗಾಯ್ತು ಗೊತ್ತಿಲ್ಲ, ಆದ್ರೆ ನೀನು ಅಂದ್ರೆ ನನಗೆ ತುಂಬಾ ಇಷ್ಟ. ನೋಡಿದೆ ನಿನ್ನ ಕಣ್ಣ ನೋಟ, ಮನಸ್ಸಿಗೆ ತಿಂದಷ್ಟೇ ಖುಷಿಯಾಯ್ತು ಬಾಡೂಟ. ಪ್ರೀತಿ ಎಲ್ಲರಿಗೂ ಸಿಗಲ್ಲ, ಸಿಗೋಕೂ ಅದೃಷ್ಟ ಇರ್ಬೇಕು, ಸಿಕ್ಕಿದ ಮೇಲೆ ಉಳಿಸಿಕೊಳ್ಳೋಕೆ ಯೋಗ್ಯತೆ ಇರಬೇಕು.
ಹೃದಯದಲ್ಲಿ ನೀ ಬರೆದ ಬರವಣಿಗೆ ಮಾಡುತ್ತಿದೆ ನಮ್ಮ ಪ್ರೀತಿಯ ಮೆರವಣಿಗೆ. ಧನ್ಯವಾದಗಳು ಸ್ನೇಹಿತರೆ. ಈ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.